ಇವತ್ತಿನ ವಿಡಿಯೋ ಒಳಗೆ ನಾವು ನೋಡೋಣ ಹೇಗೆ ನೀವು ನಿಮ್ಮ ಫೋನಿಂದ Professional Voiceover ಅನ್ನ ಕೊಡಬಹುದು ಅಂತ. ಹೌದು, ನೀವು ರೀಸೆಂಟ್ ಆಗಿ ಕಾಂಟೆಂಟ್ ಕ್ರಿಯೇಷನ್ ಸ್ಟಾರ್ಟ್ ಮಾಡಿದರೆ ನಿಮಗೆ ವಾಯ್ಸ್ ಓವರ್ ತುಂಬಾ ಇಂಪಾರ್ಟೆಂಟು. ನಿಮ್ಮ ವಿಡಿಯೋ ಒಳಗೆ ವಾಯ್ಸು ಚೆನ್ನಾಗಿ ಇರಲಿಲ್ಲ ಅಂದ್ರೆ ಆಡಿಯನ್ಸ್ ಅದಕ್ಕೆ ನೋಡಕ್ಕೆ ಇಷ್ಟಪಡಲ್ಲ. ಸೊ ಆಡಿಯೋ ತುಂಬಾನೇ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತದೆ ನಮ್ಮ ವಿಡಿಯೋ ಒಳಗೆ. ಅದಕ್ಕೆ ಇವತ್ತಿನ ವಿಡಿಯೋ ಒಳಗೆ ನಾನು ಹೇಳ್ಕೊಡುತ್ತೇನೆ ಹೇಗೆ ನೀವು ನಿಮ್ಮ ಫೋನ್ ಇಂದ ನೀವು ಪ್ರೊಫೆಷನಲಿ ಆಡಿಯೋವನ್ನ ರೆಕಾರ್ಡ್ ಮಾಡಬಹುದು ಅಂತ, ಹೇಗೆ ಅದಕ್ಕೆ ರೆಕಾರ್ಡ್ ಮಾಡಬೇಕು, ಹೇಗೆ ಅದಕ್ಕೆ ಎಡಿಟ್ ಮಾಡಬಹುದು ಅಂತ. ನೀವು ಈ ವಿಡಿಯೋವನ್ನ ಇಲ್ಲಿಗೆ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋ ನಿಮಗೆ ತುಂಬಾನೇ ಹೆಲ್ಪ್ಫುಲ್ ಇರಲಿದೆ. ಸೊ ನಾನು ಕೂಡ ಕಾಂಟೆಂಟ್ ಜರ್ನಿಯನ್ನು ಸ್ಟಾರ್ಟ್ ಮಾಡಿದಾಗ ನಾನು ಕೂಡ ವಾಯ್ಸ್ ಓವರ್ ವಿಡಿಯೋನೇ ಮಾಡ್ತಿದ್ದೆ. ಯಾಕೆಂದ್ರೆ ಕ್ಯಾಮ್ರಾ ಮುಂದೆ ಫೇಸ್ ತೋರಿಸಿ ಮಾತಾಡಲು ನನ್ನ ಹತ್ರ ಕಾನ್ಫಿಡೆನ್ಸ್ ಕೂಡ ಇರಲಿಲ್ಲ ಮತ್ತು ಆ ಟೈಮಿಗೆ ಇನಿಷಿಯಲಿ ನನ್ನ ಹತ್ತಿರ ಸೆಟಪ್ ಕೂಡ ಇರಲಿಲ್ಲ. ಅದಕ್ಕೆ ವಾಯ್ಸ್ ಓವರ್ ವಿಡಿಯೋನೇ ನನ್ನ ಸಲುವಾಗಿ ಬೆಸ್ಟ್ ಆಪ್ಷನ್ ಇತ್ತು. ಸೊ ನಾನು ಅದಕ್ಕೆ ವಾಯ್ಸ್ ಓವರ್ ವಿಡಿಯೋ ಮಾಡ್ತಾ ಇದ್ದೆ. ನನ್ನ ಓನ್ ವಾಯ್ಸ್ ಕೇಳಿದ್ರೆ ನನಗೆ ತುಂಬಾ ಕ್ರಿಂಜ್ ಅನಿಸ್ತಿತ್ತು. ಹೌದು, ನಂತರ ನಾನು YouTube ಒಳಗೆ ಸಾಕಷ್ಟು ವಿಡಿಯೋಸ್ ನೋಡಿದೆ, ಹೇಗೆ ಆಡಿಯೋ ಮಾಡಬೇಕು, ಹೇಗೆ ರೆಕಾರ್ಡಿಂಗ್ ಮಾಡಬೇಕು, ಹೇಗೆ ಅದಕ್ಕೆ ಎಡಿಟ್ ಮಾಡಬೇಕು ಅಂತ. ನಂತರ ನಾನು ಅದನ್ನು ಲರ್ನ್ ಮಾಡಿ ಈ ತರದ ವಿಡಿಯೋ ಮಾಡ್ತಾ ಇದ್ದೇನೆ. ನೀವು ಕೂಡ ಮಾಡಬಹುದು, ತುಂಬಾನೇ ಈಸಿ ಇದೆ. ಹೇಗೆ ಮಾಡಬೇಕು ಅಂತ ನಾನು ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಹೇಳ್ಕೊಡ್ತೇನೆ. ನನಗೆ ಇದರ ಬಗ್ಗೆ ಎಷ್ಟು ಎಕ್ಸ್ಪೀರಿಯನ್ಸ್ ಇದೆ ನಾನು ನಿಮಗೆ ಶೇರ್ ಮಾಡುತ್ತೇನೆ. ನಾನು ಮಾಡಿರುವ ಸ್ಟ್ರಗಲ್ ನೀವು ಮಾಡಬೇಡಿ. ನಾನು ಎಷ್ಟು ಪ್ರಾಬ್ಲಮ್ಗೆ ಫೇಸ್ ಮಾಡಿದ್ದೇನೆ, ಸೊ ಆ ತರದ ಪ್ರಾಬ್ಲಮ್ ನಿಮಗೆ ಆಗಬಾರದು ಅಂತ ನಾನು ಈ ವಿಡಿಯೋವನ್ನ ಮಾಡ್ತಾ ಇದ್ದೇನೆ. ಅದಕ್ಕೆ ಈ ವಿಡಿಯೋವನ್ನ ಇಲ್ಲಿಗೆ ಮಿಸ್ ಮಾಡದೆ ಕೊನೆವರೆಗೂ ನೋಡಿ ಮತ್ತು ವಿಡಿಯೋಗೆ ಇನ್ನುವರೆಗೂ ಲೈಕ್ ಮಾಡಲಿ ಅಂದ್ರೆ ಲೈಕ್ ಮಾಡಿಕೊಂಡು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸೊ ನಮ್ಮ ವಾಯ್ಸ್ ಓವರ್ ಪ್ರೊಸೆಸ್ ಸ್ಟಾರ್ಟ್ ಆಗುತ್ತದೆ ಒಂದು ಸ್ಕ್ರಿಪ್ಟ್ ಇಂದ. ಹೌದು, ನಿಮ್ಮ ಹತ್ರ ಸ್ಕ್ರಿಪ್ಟ್ ಇದ್ರೆ ನಿಮಗೆ ಈಸಿ ಆಗುತ್ತದೆ ವಾಯ್ಸ್ ಓವರ್ ಅಲ್ಲಿ ಏನು ಹೇಳ್ಬೇಕಂತ. ಮೋಸ್ಟ್ಲಿ ಪೀಪಲ್ ಏನ್ ಮಾಡ್ತಾರೆ ಅಂದ್ರೆ ಅವರು ಡೈರೆಕ್ಟ್ ರೆಕಾರ್ಡಿಂಗ್ ಸ್ಟಾರ್ಟ್ ಮಾಡ್ತಾರೆ. ಅವರಿಗೆ ಗೊತ್ತಿರಲ್ಲ ಏನು ಹೇಳಬೇಕು ಏನು ಹೇಳಬಾರದು ಅಂತ. ಅದಕ್ಕೆ ಮೋಸ್ಟ್ ಇಂಪಾರ್ಟೆಂಟ್ ಸ್ಕ್ರಿಪ್ಟ್ ಇದೆ. ಸೊ ನೀವು ಒಂದು ಸ್ಕ್ರಿಪ್ಟ್ ಅನ್ನ ರೆಡಿ ಮಾಡಿ ನಂತರ ನೀವು ಆಡಿಯೋ ಮಾಡೋದು ಸ್ಟಾರ್ಟ್ ಮಾಡಿ. ನಾನು ಕೂಡ ಪರ್ಸನಲಿ ಸ್ಕ್ರಿಪ್ಟ್ ಅನ್ನೇ ರೆಫರ್ ಮಾಡ್ತೇನೆ. ಯಾಕೆಂದ್ರೆ ನಮ್ಮ ಹತ್ರ ಸ್ಕ್ರಿಪ್ಟ್ ಇದ್ದರೆ ನಾವು ಈಸಿಲಿ ನಮ್ಮ ಟಾಪಿಕ್ ಅನ್ನ ಹೇಳಬಹುದು. ನಾನು ವಿಡಿಯೋವನ್ನು ರೆಕಾರ್ಡ್ ಮಾಡ್ತಾ ಇರುವಾಗ ಕಂಪಲ್ಸರಿ ನನ್ನ ಸ್ಕ್ರಿಪ್ಟ್ ನನ್ನ ಹತ್ರ ಇರ್ತದೆ, ಈ ತರ ನೀವು ನೋಡಬಹುದು. ಸೊ ಯಾವುದೇ ಟಾಪಿಕ್ ಒಳಗೆ ನಾನು ಸ್ಟಕ್ ಆದರೆ ನಂತರ ನಾನು ಸ್ಕ್ರಿಪ್ಟ್ ಅನ್ನೇ ನೋಡಿ ಅದಕ್ಕೆ ಕಂಟಿನ್ಯೂ ಮಾಡ್ತೇನೆ. ನೀವು ಕೂಡ ಸ್ಕ್ರಿಪ್ಟ್ ಅನ್ನೇ ರೈಟ್ ಮಾಡಿ ನಂತರ ನಿಮ್ಮ ಆಡಿಯೋ ಅಥವಾ ವಿಡಿಯೋವನ್ನ ನೀವು ಶೂಟ್ ಮಾಡಿ. ಸ್ಕ್ರಿಪ್ಟ್ ತುಂಬಾನೇ ಇಂಪಾರ್ಟೆಂಟ್ ಇದೆ. ಸ್ಕ್ರಿಪ್ಟ್ ಹೇಗೆ ಬರೆಯಬೇಕು, ಯಾವ ಹುಕ್ ಆಡ್ ಮಾಡಬೇಕು ಮತ್ತು ಕನ್ವರ್ಸೇಷನ್ ಟೋನ್ ಹೇಗೆ ಆಡ್ ಮಾಡಬೇಕು. ಸೊ ನಿಮಗೆ ಇದರ ಮೇಲೆ ವಿಡಿಯೋ ಬೇಕೆಂದರೆ ನೀವು ಕಾಮೆಂಟ್ ಮಾಡಿ ತಿಳಿಸಿ, ನಾನು ಅದರ ಮೇಲೆ ವಿಡಿಯೋ ಡೆಫಿನೆಟ್ಲಿ ಮಾಡುತ್ತೇನೆ. ಸೊ ಈಗ ನಮ್ಮ ಮೇನ್ ಟಾಪಿಕ್ ಮೇಲೆ ಬಂದರೆ how to record a perfect audio. ನೀವು ಆಡಿಯೋ ರೆಕಾರ್ಡಿಂಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ನಿಮ್ಮ ಎನ್ವೈರ್ಮೆಂಟ್ ಅನ್ನ ನೀವು ನೋಡಿಕೊಳ್ಳಿ. ನಿಮ್ಮ ಸರೌಂಡಿಂಗು ಏನು ನಾಯ್ಸ್ ಇರಬಾರದು, ಲೈಕ್ ಟ್ರಾಫಿಕ್, ಗಾಡಿಗಳ ಸೌಂಡು, ಈ ತರದ ಸೌಂಡು ಇರಬಾರದು. ಆ ಸೌಂಡು ನಾವು ಎಡಿಟ್ ಅಲ್ಲಿ ರಿಮೂವ್ ಮಾಡಕ್ಕೆ ಆಗಲ್ಲ. ಸೊ ಫಸ್ಟ್ ನೀವು ನಿಮ್ಮ ಎನ್ವೈರ್ಮೆಂಟ್ ಅನ್ನ ಸರಿಯಾಗಿ ನೋಡಿಕೊಳ್ಳಿ, ಅಲ್ಲಿ ಸೌಂಡ್ ಇರಬಾರದು. ಆ ತರದ ಪ್ಲೇಸ್ ಅಲ್ಲಿ ಹೋಗಿ ನೀವು ಆಡಿಯೋವನ್ನ ಮಾಡಬೇಕು. ಸೆಕೆಂಡ್ ಥಿಂಗು, ನೀವು ಯಾವುದೇ ಖಾಲಿ ರೂಮ್ ಅಲ್ಲಿ ಆಡಿಯೋ ಮಾಡಬೇಡಿ. ಎಂಟಿ ರೂಮ್ ಇರುತ್ತದಲ್ಲ, ಆ ತರದ ರೂಮ್ ಒಳಗೆ ನೀವು ಆಡಿಯೋವನ್ನು ಮಾಡಬೇಡಿ. ಆ ತರದ ರೂಮ್ ಅಲ್ಲಿ ಈಕೋ ಬರುತ್ತದೆ. ಹೌದು, ಸೊ ಆ ತರದ ಈಕೋ ನಾವು ಎಡಿಟ್ ಅಲ್ಲಿ ರಿಮೂವ್ ಮಾಡಕ್ಕೆ ಆಗಲ್ಲ. ಮೇಕ್ ಶೂರ್ ಪ್ಲೇಸ್ ಅಲ್ಲಿ ಸ್ವಲ್ಪ ಸಾಮಾನು ಇರಬೇಕು, ಟಿವಿಸು, ಫ್ರಿಡ್ಜು ಈ ತರದ. ಸೊ ಯಾವ ಪ್ಲೇಸ್ ಅಲ್ಲಿ ಈಕೋ ಆಗಲ್ಲ ಆ ಪ್ಲೇಸ್ ಅಲ್ಲಿ ನೀವು ಆಡಿಯೋವನ್ನ ಮಾಡಬೇಕು. ಇನ್ನೊಂದು ಮೇನ್ ಥಿಂಗ್ ಏನಂದ್ರೆ ನೀವು ನಿಮ್ಮ ಫೋನ್ ಅನ್ನ ಸ್ಟ್ರೇಟ್ ಡೈರೆಕ್ಷನ್ ಅಲ್ಲಿ ಇಡಬಾರದು, ಈ ತರ.
ಮೋಸ್ಟ್ಲಿ ಪೀಪಲ್ ಇದೇ ಮಿಸ್ಟೇಕ್ ಮಾಡ್ತಾರೆ, ಈ ತರ ಅವರು ರೆಕಾರ್ಡಿಂಗ್ ಮಾಡ್ತಾರೆ. ಸೊ ನಮ್ಮ ಏರು ಆಡಿಯೋ ಒಳಗೆ ಆಡ್ ಆಗುತ್ತದೆ. ಸೊ ಬಾಯಿಂದ ಬರುವ ಎಲ್ಲ ಏರು ಆಡಿಯೋ ಒಳಗೆ ಆಡ್ ಆಗುತ್ತದೆ. ಸೊ ಏರು ರಿಮೂವ್ ಮಾಡಕ್ಕೆ ಇಂಪಾಸಿಬಲ್, ಆಲ್ಮೋಸ್ಟ್ ಇಂಪಾಸಿಬಲ್. ನೀವು ನಿಮ್ಮ ಫೋನ್ ಅನ್ನ ಸ್ವಲ್ಪ ಡಿಸ್ಟೆನ್ಸ್ ಮೇಲೆ ಇಡಬೇಕು. ಇಷ್ಟು ನೀವು ದೂರ ಇಟ್ಟರೆ ನಂತರ ನೀವು ಆಡಿಯೋವನ್ನ ಮಾಡಬಹುದು. ಸೊ ನೀವು ಇಲ್ಲಿ ಈ ತರ ಈ ತರ ಈ ತರ ಪ್ಲೇಸ್ ಮಾಡಬಹುದು ನಿಮ್ಮ ಫೋನ್ಗೆ. ನಿಮ್ಮ ಹತ್ತಿರ ಹತ್ತು ಸಾವಿರ ರೂಪಾಯಿ ಮೈಕ್ ಇರಲಿ ಅಥವಾ ಒಂದು ಲಕ್ಷ ರೂಪಾಯಿ ಮೈಕ್ ಇರಲಿ, ಯಾವವರೆಗೂ ನೀವು ಅದಕ್ಕೆ ಪ್ರಾಪರ್ಲಿ ಯೂಸ್ ಮಾಡಲ್ಲ ಅದರಲ್ಲಿ ನಿಮ್ಮ ಆಡಿಯೋ ಕ್ಲಿಯರ್ಲಿ ಬರುವುದಿಲ್ಲ. ನಿಮಗೆ ಒಂದು ಈಗ ಆಪ್ ಹೇಳುತ್ತೇನೆ, ನೀವು ಈ ಆಪ್ ಒಳಗೆ ಪ್ರೊಫೆಷನಲಿ ಆಡಿಯೋವನ್ನ ರೆಕಾರ್ಡಿಂಗ್ ಮಾಡಬಹುದು. ಸೊ ಈ ಆಪ್ ಹೆಸರು Regforge ಅಂತ. ಇದರ ಬೆನಿಫಿಟ್ ಏನೆಂದ್ರೆ ಇದರಲ್ಲಿ ನೀವು ಡೆಸಿಮಲ್ಸ್ ಅನ್ನ ಕಂಟ್ರೋಲ್ ಮಾಡಬಹುದು. ರೆಕಾರ್ಡ್ ಮಾಡ್ತಿರುವಾಗ ನಿಮಗೆ ವ್ಯೂಸ್ ಗಳು ಕಾಣ್ತಾ ಇರ್ತದೆ. ಸೊ ವ್ಯೂಸ್ ತುಂಬಾ ಹೈ ಹೋಗಿದ್ರೆ ನೀವು ತಿಳ್ಕೊಳ್ಳಿ ನಿಮ್ಮ ಆಡಿಯೋ ಒಳಗೆ ನಾಯ್ಸ್ ಬರ್ತಾ ಇದೆ ಅಂತ. ವೇವ್ಸ್ ಕಂಟ್ರೋಲ್ ಒಳಗೆ ಇರಬೇಕು, ಲೈಕ್ ಈ ತರ ಮಿಡಲ್ ಅಲ್ಲಿ ಇರಬೇಕು. ಸೊ ಮಿಡಲ್ ಒಳಗೆ ಇದ್ದರೆ ರೆಕಾರ್ಡಿಂಗ್ ಸ್ಟಾರ್ಟ್ ಮಾಡಬಹುದು. ಯಾಕೆಂದ್ರೆ ನಿಮ್ಮ ಆಡಿಯೋ ಒಳಗೆ ನಾಯ್ಸ್ ಬರಲ್ಲ. ನೀವು ಕೆಳಗಡೆ ಲೈನ್ ನೋಡ್ತಿರಲ್ಲ, ಸೊ ಇದಕ್ಕೆ ಡಿಸಿಮಲ್ ಸೈನ್ಸ್ ಅಂತ ಹೇಳ್ತಾರೆ. ಕಂಟ್ರೋಲ್ ಮಾಡಿ ನೀವು ನೋಡಬಹುದು ನಿಮ್ಮ ಆಡಿಯೋ ಒಳಗೆ ನಾಯ್ಸ್ ಬರ್ತಾ ಇದೆ ಅಥವಾ ಇಲ್ಲ ಅಂತ. ಆಡಿಯೋ ರೆಕಾರ್ಡಿಂಗ್ ಆದ ನಂತರ ಈಗ ಇದಕ್ಕೆ ಎಡಿಟ್ ಮಾಡಬೇಕು. ಎಡಿಟ್ ಮಾಡಕ್ಕೆ ನೀವು Lexus ಆಡಿಯೋ ಆಪ್ ಅನ್ನು ಇನ್ಸ್ಟಾಲ್ ಮಾಡಿ. ಈ ಆಪ್ ಒಳಗೆ ನೀವು ನಿಮ್ಮ ಆಡಿಯೋಗೆ ತುಂಬಾ ಪ್ರೊಫೆಷನಲಿ ಟಚ್ ಅಪ್ ಅನ್ನು ಕೊಡಬಹುದು. ಇದಕ್ಕೆ ಹೇಗೆ ಯೂಸ್ ಮಾಡಬೇಕು ಅಂದ್ರೆ ನೀವು ಸ್ಕ್ರೀನ್ ರೆಕಾರ್ಡಿಂಗ್ ಮೇಲೆ ನೋಡಬಹುದು. ನಿಮ್ಮ ಆಡಿಯೋಗೆ ಇಂಪೋರ್ಟ್ ಮಾಡಿದ ನಂತರ ಇಲ್ಲಿ ನೀವು ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ ಎಫೆಕ್ಟ್ ಮೇಲೆ ಹೋಗಿ ನಂತರ ಅಲ್ಲಿಂದ ನೀವು ನಾಯ್ಸ್ ರಿಡಕ್ಷನ್ ಅನ್ನ ಕ್ಯಾನ್ಸಲ್ ಮಾಡಬೇಕು. ಸೊ ನಿಮ್ಮ ಆಡಿಯೋ ಒಳಗೆ ಯಾವುದೇ ನಾಯ್ಸ್ ಇದ್ದರೆ ಅದು ಇಲ್ಲಿ ಕ್ಯಾನ್ಸಲ್ ಆಗುತ್ತದೆ. ಸೊ ಥ್ರೆಶೋಲ್ಡ್ ಅನ್ನ ನೀವು ಮೈನಸ್ ಫಿಫ್ಟೀನ್ ಮೇಲೆ ಇಡಬೇಕು. ನಂತರ ನಿಮ್ಮ ರೇಟು ಫೋರ್ಟಿ ಮೇಲೆ ಇಡಬೇಕು. ನಂತರ ನಿಮ್ಮ ಅಟ್ಯಾಕ್ ಅಂಡ್ ರಿಲೀಸ್ ಇದೆ, ಫೋರ್ಟಿ ಮೇಲೆ ಇಟ್ಟರೆ ನಿಮ್ಮ ಆಡಿಯೋ ಒಳಗೆ ಇರುವ ನಾಯ್ಸ್ ಎಲ್ಲ ಕ್ಯಾನ್ಸಲ್ ಆಗುತ್ತದೆ. ಇದು ಆದ ನಂತರ ನಾವು ನಮ್ಮ ಆಡಿಯೋದಲ್ಲಿ ಈಕ್ವಲೈಸರ್ ಅನ್ನ ಅಪ್ಲೈ ಮಾಡಬೇಕು. ಸೊ ಈಕ್ವಲೈಸರ್ ಏನಂದ್ರೆ ನೀವು ಸಮಟೈಮ್ಸ್ ಅಬ್ಸರ್ವ್ ಮಾಡಿರಬಹುದು, voice ಒಮ್ಮೊಮ್ಮೆಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಆಗುತ್ತದೆ ಅಲ್ಲ. ಸೊ ನಮ್ಮ voice ಅಲ್ಲಿ ಒಂದು ನಾವು ಡೆಪ್ತ್ ಅನ್ನು ಕೊಡಲು ಅದರಲ್ಲಿ ನಾವು ಈಕ್ವಲೈಸರ್ ಅನ್ನ ಆಡ್ ಮಾಡಬೇಕು. ಸೊ ಅದು ಮಾಡೋದು ಹೇಗೆ ಅಂದ್ರೆ ಸಿಂಪ್ಲಿ ಮತ್ತೆ ನೀವು ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಬೇಕು, ಎಫೆಕ್ಟ್ ಮೇಲೆ ಹೋಗಬೇಕು. ಎಫೆಕ್ಟ್ ಮೇಲೆ ಹೋಗಿದ ನಂತರ ನಿಮ್ಮ ಮುಂದೆ ಒಂದು ಚಾರ್ಟ್ ಬರುತ್ತದೆ. ಈ ಚಾರ್ಟ್ ಅನ್ನ ನೋಡಿ ನೀವು ಕನ್ಫ್ಯೂಸ್ ಆಗಬೇಡಿ, ಇದು ಅಷ್ಟು ಕಾಂಪ್ಲಿಕೇಟೆಡ್ ಇಲ್ಲ, ತುಂಬಾನೇ ಈಸಿ ಇದೆ. ನಾನು ಸ್ಕ್ರೀನ್ ಮೇಲೆ ವಿಡಿಯೋ ಹಾಕುತ್ತೇನೆ ಅಲ್ಲ, ನೀವು ಇದನ್ನು ನೋಡಿ ನಿಮ್ಮ ಸ್ಟೆಬಿಲೈಸರ್ ಅನ್ನ ನೀವು ಈ ತರ ಸೆಟ್ ಮಾಡಿಕೊಳ್ಳಿ. ಇದನ್ನು ಅಪ್ಲೈ ಮಾಡಿದ ನಂತರ ನಿಮ್ಮ ಆಡಿಯೋ ಪರ್ಫೆಕ್ಟ್ಲಿ ಈಕ್ವಲ್ ಆಗುತ್ತದೆ. ಆಡಿಯೋ ಮಾಡ್ತಿರುವಾಗ ನಿಮ್ಮ ಆಡಿಯೋ ಒಳಗೆ ನಾಯ್ಸ್ ಬರಬಾರದು ಅಂತ ನಾನು ಹೇಳಿದೆ. ಸೊ ಸಮಟೈಮ್ಸ್ ನಾಯ್ಸ್ ಬರ್ತದೆ. ಸೊ ಅದಕ್ಕೆ ಹೇಗೆ ರಿಮೂವ್ ಮಾಡಬೇಕೆಂದರೆ ಅದರೊಳಗೆ ಕಂಪ್ರೆಸರ್ ಅನ್ನ ಆಡ್ ಮಾಡಬೇಕು. ಅದು ಮಾಡೋದು ಹೇಗೆ ಅಂದ್ರೆ ಸಿಂಪ್ಲಿ ಮತ್ತೆ ನೀವು ತ್ರೀ ಡಾಟ್ ಮೇಲೆ ಹೋಗಬೇಕು, ಅಲ್ಲಿ ಕಂಪ್ರೆಸರ್ ಇದೆ, ಕಂಪ್ರೆಸರ್ ಅನ್ನ ನೀವು ಈ ತರ ಸೆಟ್ ಮಾಡಬಹುದು. ನಾನು ಫೋಟೋ ಹಾಕ್ತೇನೆ. ಸೊ ಈ ಸ್ಕ್ರೀನ್ ಶಾಟ್ ಅನ್ನ ನೋಡಿ ನಿಮ್ಮ ಕಂಪ್ರೆಸರ್ ಅನ್ನು ನೀವು ಈ ಲೆವೆಲ್ಗೆ ಇಕ್ಕಬಹುದು. ಸೊ ಆದ ನಂತರ ನಿಮ್ಮ ಆಡಿಯೋ ಒಳಗೆ ಇರುವ ಎಲ್ಲ ಸಣ್ಣ ಸಣ್ಣ ನಾಯ್ಸ್ ಅದನ್ನು ಕೂಡ ರಿಮೂವ್ ಆಗುತ್ತದೆ. ಎಲ್ಲ ಆದ ನಂತರ ನಾವು ನಮ್ಮ ಆಡಿಯೋಗೆ ನಾರ್ಮಲೈಸ್ ಮಾಡಬೇಕು. ಸೊ ನಮ್ಮ ಆಡಿಯೋ ಒಳಗೆ ಯಾವುದೇ ವೇವ್ ಕೆಳಗಡೆ ಮೇಲ್ಗಡೆ ಹೋಗಿದ್ರೆ ನಾವು ಅದಕ್ಕೆ ಕಂಪ್ರೆಸ್ ಮಾಡಿದ್ದೇವೆ. ಸೊ ಇವೆಲ್ಲ ಅಪ್ಲೈ ಮಾಡಿದ ನಂತರ ನಮ್ಮ ಆಡಿಯೋ ಸ್ವಲ್ಪ ಮೇಲ್ಗಡೆ ಆಗುತ್ತದೆ. ಸೊ ಅದಕ್ಕೆ ನಾವು ನಾರ್ಮಲೈಸ್ ಮಾಡಬೇಕು. ನಾರ್ಮಲೈಸ್ ಮಾಡೋದು ತುಂಬಾನೇ ಸಿಂಪಲ್ ಇದೆ. ಸಿಂಪ್ಲಿ ನೀವು ಮತ್ತೆ ಮೂರ್ ಡಾಟ್ ಮೇಲೆ ಹೋಗಬೇಕು, ಅಲ್ಲಿ ನಾರ್ಮಲೈಸ್ ಆಪ್ಷನ್ ಇದೆ. ಸೊ ಅದರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನಿಮ್ಮ ಆಡಿಯೋ ಪ್ರೊಫೆಷನಲಿ ರೆಡಿ ಆಗಿದೆ. ಹೌದು, ನೀವೀಗ ಇದನ್ನು ಕೇಳಬಹುದು. ನಂತರ ನಿಮ್ಮ ಆಡಿಯೋ ಒಳಗೆ ತುಂಬಾ ಡಿಫ್ರೆನ್ಸ್ ಬರುತ್ತದೆ. ನಿಮ್ಮ ಹಳೆ ಆಡಿಯೋವನ್ನ ಮತ್ತು ಈ ಆಡಿಯೋವನ್ನ ನೀವು ಕಂಪೇರ್ ಮಾಡಿದ್ರೆ ಈ ಆಡಿಯೋ ತುಂಬಾನೇ ಪ್ರೊಫೆಷನಲಿ ರೆಕಾರ್ಡ್ ಆಗಿರುತ್ತದೆ. ಸೊ I hope ನಿಮಗೆ ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಅನ್ಸಿರಬಹುದು. ಹೆಲ್ಪ್ಫುಲ್ ಅನ್ಸಿದ್ರೆ ಈ ವಿಡಿಯೋವನ್ನ ಒಂದು ಲೈಕ್ ಮಾಡಿಕೊಂಡು ನಮ್ಮ ಚಾನೆಲ್ಗೆ ಇನ್ನುವರೆಗೂ ನೀವು ಸಬ್ಸ್ಕ್ರೈಬ್ ಮಾಡಲಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.